ಮಹಾಭಾರತ ಒಂದು ಸುಂದರವಾದ ಕತೆಗಳ ಹಂದರ. ಒಂದೊಂದು ಪಾತ್ರಕ್ಕೂ ಒಂದೊಂದು ರೀತಿಯಾದ ಬೆಸುಗೆಯ ಮುಖಾಂತರ ಅನೇಕ ತತ್ವಗಳನ್ನು ಮತ್ತು ಅನೇಕ ನೀತಿಯನ್ನು ವೇದವ್ಯಾಸರು ಅತ್ಯಂತ ಸುಂದರವಾಗಿ ಚಿತ್ರೀಕರಿಸಿದ್ದಾರೆ. ಇಂದು ನಾವು ಅಂತಹ ಒಂದು ಮಹಾಭಾರತದ ಐದು ಚಿನ್ನದ ಬಾಣಗಳ ಬಗ್ಗೆ ನಾವು ಇವತ್ತು ತಿಳಿದುಕೊಳ್ಳೋಣ. ದುರ್ಯೋಧನ ಹಸ್ತಿನಾಪುರದ ಚಕ್ರವರ್ತಿಯಾಗಿದ್ದ. ಅದೇ ಸಮಯದಲ್ಲಿ ಪಾಂಡವರು ವನವಾಸದಲ್ಲಿದ್ದರು, ಕಾಡಿನಲ್ಲಿದ್ದರು. ಹಾಗಿದ್ದಾಗ ಏನಾಯಿತು, ದುರ್ಯೋಧನಿಗೆ ಒಂದ್ಸಲಿ ಕಾಡಿಗೆ ಹೋಗಿ ಸರೋವರದಲ್ಲಿ ಒಂದು ಈಜಾಡಿಕೊಂಡು ಸ್ನಾನ ಮಾಡಿಕೊಂಡು ಸಂತೋಷ ಪಟ್ಕೊಂಡ್ಬರ್ಬೇಕು ಅನ್ನೋ ಒಂದು ಆಸೆ ಉಂಟಾಯಿತು. ಹಾಗಾಗಿ ದುರ್ಯೋಧನ ಏನು ಮಾಡ್ದ, ತನ್ನ ಸೈನ್ಯವನ್ನೆಲ್ಲ ಕರೆದುಕೊಂಡು ಆ ಸರೋವರದ ಹತ್ರ ಕಾಡಿನಲ್ಲಿ ಹೋದ. ಹೋಗಿ ಅಲ್ಲಿ ಬೀಟ್ಬಿಟ್ಟ. ಬಿಟ್ಬಿಟ್ಟು ಮತ್ತೆ ತನ್ನ ಸೈನಿಕರಿಗೆಲ್ಲ ಹೇಳ್ತಾನೆ, ಹೋಗಿ ಆ ಸರೋವರದ ಹತ್ರ ಎಲ್ಲ ಶುದ್ಧವಾಗಿದೆಯಾ ನೋಡ್ಕೊಂಡು ಬನ್ನಿ ಅಂತ. ಅದೇ ಸಮಯದಲ್ಲಿ ಏನಾಗುತ್ತೆ ಅಂದರೆ, ಚಿತ್ರಸೇನ ಮತ್ತು ಅವನ ಗಂಧರ್ವರು ಎಲ್ಲ ಸೇರಿಕೊಂಡು ಅಲ್ಲಿ ನದಿಯಲ್ಲಿ ಸರೋವರದಲ್ಲಿ ಈಜಾಡಿಕೊಂಡು ಮಾಡ್ತಾ ಇರ್ತಾರೆ. ಆಗ ಬಂದು ಏನಾಗುತ್ತೆ, ಈ ದುರ್ಯೋಧನ ಸೈನಿಕರು ಗಂಧರ್ವರಿಗೆ ಹೇಳ್ತಾರೆ, ಏ ನಾವು ಕುರುವಂಶದ ಚಕ್ರವರ್ತಿ ದುರ್ಯೋಧನ ಬಂದಿದ್ದಾನೆ, ನೀವು ಇಲ್ಲಿ ಎಲ್ಲ ಜಾಗವನ್ನು ತೆರವು ಮಾಡಿ ಇಲ್ಲಿಂದ ಹೋಗಬೇಕು ಅಂತ ಹೇಳ್ತಾರೆ. ಆದರೆ ಗಂಧರ್ವರು ಅದನ್ನು ಕೇಳೋದಿಲ್ಲ. ಅವರೇನು ಮಾಡ್ತಾರೆ, ಚೆನ್ನಾಗಿ ಅವ್ರನ್ನ ಬೈದು ಕಳಿಸ್ತಾರೆ. ಅನಂತರ ಅವ್ರು ಬಂದು ದುರ್ಯೋಧನಿಗೆ ವಿಷಯವನ್ನು ತಿಳಿಸ್ತಾರೆ. ದುರ್ಯೋಧನ ಬರ್ತಾನೆ. ಆಮೇಲೆ ಗಂಧರ್ವರಿಗೆ ಮತ್ತು ದುರ್ಯೋಧನಿಗೆ ಮಾತಾ ಮಾತು ಬೆಳೆಯುತ್ತೆ. ಬೆಳೆದಾಗ ಏನಾಗುತ್ತೆ, ಅವರಿಬ್ಬರ ಮಧ್ಯೆ ಯುದ್ಧ ಆಗುತ್ತೆ. ಯುದ್ಧ ಆದಾಗ ಅವರೇನು ಮಾಡ್ತಾರೆ, ದುರ್ಯೋಧನನ ಬಂದಿಯಾಗಿ ಮಾಡಿಸ್ತಾರೆ. ಮತ್ತು ಆ ದುರ್ಯೋಧನನ್ನು ಸೋಲಿಸ್ತಾರೆ. ಆ ನಂತರ ಬಂದಿಯನ್ನಾಗಿ ಇಟ್ಕೊಳ್ತಾರೆ. ಇಟ್ಕೊಂಡಾಗ ಅವರ ಕಡೆಯ ಸೈನಿಕರು ಅಲ್ಲೇ ಇದ್ದಂತಹ ಪಾಂಡವರಿಗೆ ವಿಷಯವನ್ನು ಹೋಗಿ ಮುಟ್ಟಿಸ್ತಾರೆ. ಮುಟ್ಟಿಸಿದಾಗ ಧರ್ಮರಾಯ ಹೇಳ್ತಾನೆ ಅರ್ಜುನನಿಗೆ, ಹೋಗು, ಏನಾದರೂ ಅವನು ನಮ್ಮ ದಾಯಾದಿ, ಅವರು ಗಂಧರ್ವರು ಮಾಡಿರೋದು ಸರಿ ಇಲ್ಲ, ಅವನ್ನ ಬಿಡಿಸು ಅಂತ ಹೇಳಿ ಅರ್ಜುನನ ಕಳಿಸ್ತಾನೆ. ಆಗ ಅರ್ಜುನ ಬರ್ತಾನೆ. ಬಂದ್ಬಿಟ್ಟು ಗಂಧರ್ವರೊಂದಿಗೆ ಯುದ್ಧ ಮಾಡ್ತಾನೆ. ಮತ್ತು ದುರ್ಯೋಧನನನ್ನು ಮತ್ತು ಅವನಿಗೆ ಸಂಬಂಧಪಟ್ಟ ಎಲ್ಲ ರಾಣಿಯರನ್ನ ಮತ್ತು ಸೈನಿಕರನ್ನು ಬಿಡುಗಡೆ ಮಾಡಿಸ್ತಾನೆ. ಬಿಡುಗಡೆ ಮಾಡಿಸಿದಾಗ ದುರ್ಯೋಧನ ಹೇಳ್ತಾನೆ ಅರ್ಜುನನಿಗೆ, ನನಗೆ ಬೇರೆ ಯಾರ ಹತ್ರನೂ ಉಪಕಾರ ತಗೊಂಡು ಅಭ್ಯಾಸನೇ ಇಲ್ಲ, ಹಾಗಾಗಿ ನೀನು ನನಗೆ ಮಾಡಿದಂಥ ಉಪಕಾರಕ್ಕೆ ಏನಾದರೂ ಒಂದು ವರ ಕೇಳ್ಕೊ ಅಂತ ಹೇಳ್ತಾನೆ. ಆಗ ಅರ್ಜುನ ನಗ್ತಾ ಹೇಳ್ತಾನೆ, ಸದ್ಯಕ್ಕಂತೂ ನನಗೆ ಯಾವುದೂ ವರ ಬೇಡ, ಅಂಥ ಕಾಲಕ್ಕೆ ನನಗೇನಾದರೂ ಬೇಕನ್ಸಿದ್ರೆ ಖಂಡಿತವಾಗ್ಲೂ ನಿನ್ನ ಹತ್ರ ಬಂದು ವರ ಕೇಳ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ. ಆ ನಂತರ ದುರ್ಯೋಧನ ತನ್ನ ಎಲ್ಲ ಪರಿವಾರದ ಎಲ್ಲ ಸೈನಿಕರು ಮತ್ತು ಸ್ತ್ರೀಯರೊಡನೆ ವಾಪಸ್ಸು ತನ್ನ ರಾಜ್ಯಕ್ಕೆ ವಾಪಸ್ ಬರ್ತಾನೆ. ಇದಾದ ನಂತರ ಮಹಾಭಾರತ ಯುದ್ಧ ಶುರುವಾಗುತ್ತೆ. ಯುದ್ಧ ಶುರುವಾದಾಗ ಮಹಾಭಾರತ ಯುದ್ಧದಲ್ಲಿ ದಿನ ದಿನ ಮಹಾಭಾರತ ಯುದ್ಧದಲ್ಲಿ ಕೌರವರು ಸೋಲು ಕಾಣ್ತಾ ಹೋಗ್ತಾರೆ. ಆಗ ಈ ಸೋಲಿನಿಂದ ಧೃತಿಗೆಟ್ಟಂತಹ ದುರ್ಯೋಧನ ಏನು ಮಾಡ್ತಾನೆ, ನೇರ ಪಿತಾಮಹರಾದ ಭೀಷ್ಮರ ಹತ್ರ ಹೋಗ್ಬಿಟ್ಟು ಹೇಳ್ತಾನೆ, ನೀವು ಯಾವಾಗಲೂ ಪಾಂಡವರ ಪಕ್ಷಪಾತಿನೇ, ನಿಮಗೆ ಯಾವಾಗಲೂ ಪಾಂಡವರನ್ನ ಕಂಡ್ರೆ ಅತಿಯಾದ ಪ್ರೀತಿ, ಹಾಗಾಗಿನೇ ಇವತ್ತು ಕುರುಸೇನೆ ಈ ರೀತಿಯ ಒಂದು ಸೋಲುವ ಸ್ಥಿತಿಗೆ ಬಂದಿದೆ ಅಂತ ಹೇಳ್ಬಿಟ್ಟು ಅವರನ್ನು ಹೀಯಾಳಿಸ್ತಾನೆ. ಹೀಯಾಳಿಸಿದಾಗ ಕೋಪಗೊಂಡಂತಹ ಪಿತಾಮಹರು ಏನು ಮಾಡ್ತಾರೆ ಅಂತಂದರೆ, ಮಂತ್ರವನ್ನು ಪಠನೆ ಮಾಡಿ ಐದು ಬ ಒಂದು ಶಕ್ತಿಯುತವಾದ ಬಾಣಗಳನ್ನು ಅವ್ರ ಕೈಯಲ್ಲಿ ಹಿಡ್ಕೊಳ್ತಾರೆ. ಹಿಡ್ಕೊಂಡ್ಬಿಟ್ಟು ದುರ್ಯೋಧನನ ತೋರಿಸ್ತಾರೆ. ನೀನು ಹೀಗೆಲ್ಲ ಮಾತಾಡ್ತೀಯಾ, ನಂಗೆ ಸ್ವಲ್ಪನೂ ಇಷ್ಟ ಆಗಲ್ಲ, ನೋಡು ಈ ನನ್ನ ಮಂತ್ರದಿಂದ ಒಂದು ಶಕ್ತಿಯುತ ಬಾಣಗಳನ್ನು ನಾನು ಸಂಪಾದನೆ ಮಾಡಿದ್ದೀನಿ, ನಾಳೆ ಬೆಳಗ್ಗೆ ಐದು ಜನ ಪಾಂಡವರನ್ನು ಕೂಡ ನಾನು ಈ ಬಾಣಗಳಲ್ಲಿ ಕೊಂದ್ಬಿಡ್ತೀನಿ ಅಂತ ಹೇಳ್ತಾರೆ. ಆದರೆ ಪಿತಾಮಹರ ಬಗ್ಗೆ ಅಷ್ಟೊಂದು ಏನು ನಂಬಿಕೆ ಇಲ್ಲದ ಕಾರಣ ಅವನೇನು ಮಾಡ್ತಾನೆ, ಓ ಈ ಬಾಣಗಳನ್ನು ಕೊಡಿ, ನಾಳೆ ನೀವು ಯುದ್ಧಕ್ಕೆ ಹೋದಾಗ ನನ್ನ ಹತ್ರನೇ ಇಟ್ಕೊಂಡಿರ್ತೀನಿ, ನಿಮಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಆ ಬಾಣಗಳನ್ನು ತಗೊಂಡು ಅವನು ಬಿಡಾರಕ್ಕೆ ಬರ್ತಾನೆ. ಬಂದಾಗ ಇಲ್ಲಿ ಪಾಂಡವರ ಕಡೆ ಏನಾಗುತ್ತೆ ಅಂದರೆ, ಶ್ರೀಕೃಷ್ಣ ಅರ್ಜುನನ್ನ ಕರೀತಾನೆ. ಕರೆದ್ಬಿಟ್ಟು, ಅರ್ಜುನ ನಿನಗೆ ಗೊತ್ತಾ, ಒಂದು ದಿವಸ ದುರ್ಯೋಧನ ನಿನಗೆ ವರ ಕೊಡ್ತೀನಿ ಅಂತ ಹೇಳಿದ್ದ, ಆಗ ನೀನೇನು ಹೇಳಿದೆ, ಸಮಯ ಬಂದಾಗ ಕೇಳ್ತೀನಿ ಅಂತ ಹೇಳಿದ್ದೆ, ಆದ್ದರಿಂದ ಇವತ್ತು ಆ ಸಮಯ ಬಂದಿದೆ, ನೀನು ಹೋಗಿ ದುರ್ಯೋಧನನ ಹತ್ರ ಆ ಐದು ಬಾಣಗಳನ್ನು, ಅದೇ ಭೀಷ್ಮರು ಕೊಟ್ಟಂತಹ ಐದು ಚಿನ್ನದ ಬಾಣಗಳನ್ನು ತೆಗೆದುಕೊಂಡು ಬಾ ಅಂತ ಹೇಳ್ತಾನೆ. ಆ ನಂತರ ಅರ್ಜುನ ಏನು ಮಾಡ್ತಾನೆ, ಅವನಿಗೆ ಗೊತ್ತು ಕೃಷ್ಣ ಯಾವುದೇ ಒಂದು ಮಾತನ್ನು ಹೇಳಿದ್ರು ಅದು ಸುಮ್ಮನೆ ಹೇಳೋದಿಲ್ಲ, ಅರ್ಥಪೂರ್ಣವಾಗಿರುತ್ತೆ, ಅದರಿಂದ ಏನೋ ದೊಡ್ಡ ರಹಸ್ಯ ಇರುತ್ತೆ ಅನ್ನೋದನ್ನು ಚೆನ್ನಾಗಿ ತಿಳ್ಕೊಂಡಿದ್ದ ಅರ್ಜುನ. ಹಾಗಾಗಿ ಅವನೇನು ಮಾಡ್ತಾನೆ, ಹೋಗಿ ದುರ್ಯೋಧನನ ಕೇಳ್ತಾನೆ, ದುರ್ಯೋಧನ, ಆವತ್ತು ನೀನು ನಾನು ನಿನ್ನನ್ನು ಗಂಧರ್ವನಿಂದ ಬಿಡಿಸಿದಾಗ ನನಗೆ ಒಂದು ವರ ಕೊಟ್ಟಿದ್ದೆ, ಹಾಗಾಗಿ ಇವತ್ತು ನಾನು ಆ ವರ ಕೇಳ್ತೀನಿ ಅಂತ. ದುರ್ಯೋಧನ ಹೇಳ್ತಾನೆ, ಹಾಂ ಏನು ಬೇಕೋ ಕೇಳು, ನಾನು ಕೊಡ್ತೀನಿ ಅಂತ ಹೇಳ್ತಾನೆ. ಆಗ ಅವನು ಹೇಳ್ತಾನೆ, ಪಿತಾಮಹರು ಕೊಟ್ಟಂತಹ ಐದು ಚಿನ್ನದ ಬಾಣಗಳಿದೆಯಲ್ಲ ಅದನ್ನು ನನಗೆ ಕೊಟ್ಬಿಡು ವರವಾಗಿ ಅಂತ ಕೇಳ್ತಾನೆ. ದುರ್ಯೋಧನಿಗೆ ತುಂಬ ಆಶ್ಚರ್ಯ ಆಗುತ್ತೆ, ಇದು ಹೇಗೆ ಗೊತ್ತಾಯ್ತು ಇವನಿಗೆ, ಇದು ಚಿನ್ನದ ಬಾಣಗಳು ಪಿತಾಮಹರು ನನಗೆ ಕೊಟ್ಟಿರೋದು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆದರೆ ಮಾತು ಕೊಟ್ಟುಬಿಟ್ಟಿರೋದ್ರಿಂದ ಮಾತಿಗೆ ತಪ್ಪ ಆಗಿರಲ್ಲ. ಅದಕ್ಕೆ ದುರ್ಯೋಧನ ತನ್ನ ದೊಡ್ಡಸ್ತಿಕೆ, ತನ್ನ ರಾಜ ಅನ್ನೋ ಅಹಮು ಎಲ್ಲದರಿಂದ ಅವನು ಏನು ಮಾತಾಡೋಕ್ಕಾಗದೆ ಚಿನ್ನದ ಬಾಣಗಳನ್ನು ಅರ್ಜುನನಿಗೆ ವಾಪಸ್ ಕೊಟ್ಬಿಡ್ತಾನೆ. ವಾಪಸ್ ತೆಗೆದುಕೊಂಡಂಥ ಅರ್ಜುನ ಹೋಗ್ತಾ ಇರ್ತಾನೆ. ಆಗ ದುರ್ಯೋಧನ ಕರೆದ್ಬಿಟ್ಟು ಕೇಳ್ತಾನೆ, ಅರ್ಜುನ ನಿನಗೆ ಬ ಪಿತಾಮಹರು ಕೊಟ್ಟ ಚಿನ್ನದ ಬಾಣಗಳ ಬಗ್ಗೆ ಹೇಗೆ ಗೊತ್ತಾಯಿತು ಅಂತ ಕೇಳ್ತಾನೆ. ಆವಾಗ ಅರ್ಜುನ ನಗ್ತಾ ಹೇಳ್ತಾನೆ, ಶ್ರೀಕೃಷ್ಣನಿಗೆ ಗೊತ್ತಾಗದೇ ಇರೋವಂಥದ್ದು ಯಾವುದಾದ್ರೂ ವಿಷಯ ಇದೆಯಾ, ಇರೋದಕ್ಕೆ ಸಾಧ್ಯವೇ ಇಲ್ವಲ್ಲ ಅಂತ. ಆಗ ದುರ್ಯೋಧನನಿಗೆ ಭಯ ಆಗುತ್ತೆ, ಏನೋ ಒಂದು ವಿಶೇಷವಾದಂಥ ಶಕ್ತಿ ಇರೋ ಬಾಣಗಳನ್ನು ನಾನು ಕೊಟ್ಟು ಕಳ್ಕೊಂಡಿದ್ದೀನಿ, ಮತ್ತೆ ನಾನು ಪಿತಾಮಹರ ಹತ್ರ ಹೋಗಬೇಕು ಈ ತಕ್ಷಣನೇ ಅಂತ ಹೇಳ್ಬಿಟ್ಟು ದುರ್ಯೋಧನ ಏನು ಮಾಡ್ತಾನೆ, ಸೀದಾ ಪಿತಾಮಹರ ಹತ್ರ ಬರ್ತಾನೆ. ಬಂದ್ಬಿಟ್ಟು, ಪಿತಾಮಹರೇ, ನೀವು ಕೊಟ್ಟದಂಥ ಬಾಣವನ್ನು ಅರ್ಜುನ ನನ್ನ ವರದ ಬದಲಾಗಿ ತೆಗೆದುಕೊಂಡು ಹೋಗಿದ್ದಾನೆ. ಸೊ ಹಾಗಾಗಿ ನನಗೆ ಇನ್ನೂ ಐದು ಪಾಂಡವರನ್ನು ಕೊಲ್ಲುವಂತಹ ಚಿನ್ನದ ಬಾಣಗಳು ಬೇಕು ಅಂತ ಕೇಳ್ತಾನೆ. ಆಗ ಪಿತಾಮಹರು ನಗ್ತಾ ಹೇಳ್ತಾರೆ, ಅದೆಲ್ಲ ಒಂದೊಂದು ಸರಿ ಮಾತ್ರ ಮಾಡೋಕ್ಕೆ ಸಾಧ್ಯ, ಪ್ರತಿ ಬಾರಿನೂ ಖಂಡಿತ ಇದನ್ನು ಮಾಡಲಿಕ್ಕೆ ಸಾಧ್ಯತೆಯೇ ಇಲ್ಲ. ಹಾಗಾಗಿ ನಾನು ನಿನಗೆ ಕೊಟ್ಟಂಥ ಅವಕಾಶವನ್ನು ನೀನು ಅನ್ಯಾಯವಾಗಿ ಕಳ್ಕೊಂಡೆ. ವಿಶೇಷವಾದ ಅವಕಾಶ ನಿನಗೆ ದೊರೆತಿತ್ತು, ಆದರೆ ನೀನಾಗಿ ನೀನೇ ನಿನ್ನ ಕೈಯಾರೆ ಅದನ್ನು ಹಾಳು ಮಾಡಿಕೊಂಡೆ ಅಂತ ಹೇಳ್ಬಿಟ್ಟು ಪಿತಾಮಹರು ಹೇಳ್ತಾರೆ. ಎಂಥ ವಿಚಿತ್ರ ಅಲ್ವಾ? ಕೇವಲ ಐದು ಬಾಣಗಳಿಂದ ಪಾಂಡವರನ್ನು ಅಕಸ್ಮಾತಾಗಿ ದುರ್ಯೋಧನ ಕೊಂದಿದ್ದರೆ ಮಹಾಭಾರತದ ಫಲಿತಾಂಶನೇ ಬೇರೆ ಆಗೋಗ್ತಾ ಇತ್ತು. ಆದರೆ ತನ್ನ ಅಹಂಕಾರ, ದರ್ಪ ಎಲ್ಲದರಿಂದ ದುರ್ಯೋಧನ ಅದನ್ನು ಕಳೆದುಕೊಂಡ. ಹಾಗಾಗಿ ನಾವು ಯಾವಾಗಲೂ ಯಾವುದೇ ಕೆಲಸವನ್ನು ಮಾಡಬೇಕಾದ್ರೆ ಯೋಚಿಸಿ ಅನಂತರ ಹೆಜ್ಜೆ ಮುಂದಿಡಬೇಕು ಅನ್ನೋದು ವೇದವ್ಯಾಸರ ಉದ್ದೇಶ ಆಗಿತ್ತು ಅಂತ ನನಗನ್ಸುತ್ತೆ. ಧನ್ಯವಾದಗಳು. ಹೇಗಿದೆ ಕತೆ ಚಿನ್ನದ ಬಾಣಗಳು, ಫೈವ್ ಗೋಲ್ಡನ್ ಆ್ಯರೋಸ್? ಜೀವನದಲ್ಲೂ ಅಷ್ಟೇ, ಈ ಆ್ಯರೋಸ್ ಇರುತ್ತಲ್ಲ, ನಮ್ಮ ಜೀವನಕ್ಕೂ ಕೆಲವು ಸಲ ಚಿಂತಿಸಿ ಯೋಚಿಸಿ ಮುಂದೆ ನಡಿಬೇಕಾದಂತಹ ಎಷ್ಟೋ ಸಮಯ ಬರುತ್ತೆ. ಆಗ ನಾವು ಮಾಡಬೇಕಾಗ ದಾಗ ಸರಿಯಾದ ರೀತಿಯಲ್ಲಿ ಆಲೋಚಿಸಿ ಕೆಲಸವನ್ನು ಮಾಡೋದು ಒಳ್ಳೆಯದು. ಈ ಕತೆ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಹೆಚ್ಚು ಹೆಚ್ಚು ಶೇರ್ ಮಾಡಿ, ಮತ್ತು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು ನನ್ನ ಧನ್ಯವಾದವನ್ನು ತಿಳಿಸ್ತೀನಿ. ಧನ್ಯವಾದಗಳು.